ಮಾಡ್ತೀವಿ. ಈ ತರ ಯಾರೇ ಒಬ್ಬ ಮನುಷ್ಯ ಈ ರೀತಿ, ಅದು ವಿಶೇಷವಾಗಿ ಕೌನ್ಸಿಲ್ನಲ್ಲಿ ಬಂದಿರತಕ್ಕಂಥ ಒಬ್ಬ ಮನುಷ್ಯ ಈ ರೀತಿ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ. ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ಪರವಾಗಿ ನಾವು ಖಂಡನೆ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸ್ಪೀಕರ್ ಸ್ಪೀಕರ್ ಒಂದ್ ನಿಮಿಷ,
ಅಲ್ಲ, ನಾನು ಆ ರೀತಿ ಮಾತಾಡಿಲ್ಲ ಅಂತ ಅವ್ರು ಸಮರ್ಥನೆ ಮಾಡ್ಕೊತಾ ಇದ್ದಾರೆ.
ಸ್ಪೀಕರ್ ಅವ್ರು ಏನ್ ಹೇಳ್ತಾರೆ?
ಸ್ಪೀಕರ್ ಸರಿಯಾಗಿ ರೂಲಿಂಗ್ ಕೊಡ್ಲಿಲ್ಲ ಅಂತ ಆರೋಪ ಇದೆ, ಏನ್ ಹೇಳ್ತೀರ ಅದ್ರ ಬಗ್ಗೆ?
ಅಲ್ಲ, ಯಾವಾಗಲೂ ಈ ತರದ ಯಾರನ್ನ ಆರೋಪ ಸುಮ್ಸುಮ್ನೆ ಮಾಡ್ಕೊಳ್ತಾರೇನ್ರಿ? ಆ ಈ ತರದ ಆರೋಪ ಯಾರನ್ನ ಸುಮ್ಸುಮ್ನೆ ಮಾಡ್ಕೊಳಕ್ ಸಾಧ್ಯತೆ ಇದೆ ಏನ್ರಿ? ಊಹಿಸ್ಬೋದೇನ್ರಿ ಈ ತರ? ಆ ಅಮ್ಮ ನೊಂದಿದ್ದಾಳೆ. ಈ ತರ ಸಂದರ್ಭದಲ್ಲಿ ಮತ್ತೆ ಸುಳ್ಳು ಹೇಳಕ್ಕೇನು ಹೇಳ್ಬೇಕಲ್ಲ
ಸರ್, ಹೌಸ್ನಲ್ಲಿ ರೆಕಾರ್ಡ್ ಆಗಿಲ್ಲ ಅಂತ ಹೇಳ್ತಾರೆ ಹೊರಟ್ಟಿ ಅವರು.
ಹೊರಟ್ಟಿ ಅವ್ರು ಹೇಳ್ತಾ ಇದ್ದಾರೆ.
ಹೌಸ್ನಲ್ಲಿ ಯಾವುದೇ ರೆಕಾರ್ಡ್ ಆಗಿಲ್ಲ ಅಂತ.
ಅಲ್ರಿ? ಎನಿಬಡಿ ಅಲ್ರಿ, ರೆಕಾರ್ಡ್ ಇರ್ಲಿ ಬಿಡ್ಲಿ, between me and you by the law, if somebody has got given a complaint, government has police department action ತಗೋಬೇಕು. ಅದು ಮುಂದೆ ವರದಿಯಲ್ಲಿ ಗುರ್ತಾಗತ್ತಲ್ವಾ? ಮುಂದೆ ವರದಿಯಲ್ಲಿ ಗುರ್ತಾಗತ್ತಲ್ರಿ?
ಅಲ್ಲ, ಸ್ಪೀಕರ್ ನಡೆ ಬಗ್ಗೆ ಏನ್ ಹೇಳ್ತೀರಿ?
ಈಗ ಅವ್ರನ್ನ ಅರೆಸ್ಟ್ ಮಾಡಿದ್ದನ್ನ ಖಂಡಿಸಿ ಬಿಜೆಪಿ ಅವರು ಇಡೀ ರಾಜ್ಯದಾಗ ಹೋರಾಟ ಮಾಡ್ತಿದ್ದಾರೆ.
ಮಾಡ್ಲಿ, ಅದಕ್ಕೇನು ಸಂಬಂಧ ಇದೆ?
ಅಲ್ಲ,
ಒಬ್ಬ ಹೆಣ್ಮಗಳ ವಿರುದ್ಧವಾಗಿ ಯಾರೋ ಒಬ್ಬರು ಮಾತನಾಡಿರ್ತಕ್ಕಂಥ ಮಾತಿಗೆ ಬಿಜೆಪಿ ಅವರು ಹೋರಾಟ ಮಾಡ್ತಾರೆ ಅಂತಂದ್ರೆ ಅವ್ರ ಪಕ್ಷದ ನೈತಿಕತೆ ಅರ್ಥ ಆಗುತ್ತೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಸ್ಪೀಕರ್ ರೂಲಿಂಗ್ ಬಗ್ಗೆ ಏನ್ ಹೇಳ್ತೀರಿ ಸರ್? ಅಡ್ಡಗೋಡಿ ಮೇಲೆ ದೀಪ ಇಟ್ಟಂಗ ರೂಲಿಂಗ್ ಅದ.
ಅಲ್ಲಿ ನಾನು ಅಲ್ಲಿ ಇರ್ಲಿಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಸರ್, ಅಶೋಕ್ ಹೇಳ್ತಾರೆ ಇದೊಂದು ಗುಂಡಾ ರಾಜ್ಯ ಆಗಿದೆ, ಪಾಕಿಸ್ತಾನ ಆಗಿದೆ ಅಂತ ಹೇಳ್ತಾರೆ ಅಶೋಕ್ ಆರ್ ಅಶೋಕ್.
ಯಾಕಂದ್ರೆ ಯಾರು ಅದೇ ರೀ, ಪಾಕಿಸ್ತಾನಿಗೆ ಹೋಗಿ ಕೇಕ್ ತಿಂದವ್ರು ಯಾರು? ಯಾರು ಪಾಕಿಸ್ತಾನಿಗೆ ಹೋಗಿ ಕೇಕ್ ತಿಂದವ್ರು ಯಾರು? ಯಾರು ಯಾರ್ರೀ ಪಾಕಿಸ್ತಾನಿಗೆ ಹೋಗಿ ಕೇಕ್ ತಿಂದವ್ರು ಯಾರು? ಅವ್ರಿಗೆ ಕೇಳ್ರಿ ಮೊದಲು. ಆಮೇಲೆ ಪಾಕಿ ಅದೇ ಮುಸಲ್ಮಾನ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇವ್ ಬಿಟ್ರೆ ಇನ್ನೇನು ಇದಾವ ಇವ್ರಿಗೆ ಮಾತಾಡಕ್ಕೆ? ಇವ್ರು ಯಾವುದೇ ಒಂದು ತಪ್ಪು ತೋರಿಸಿದ್ರೆ ಇದೇ ರೀತಿ ಆದ ಮಾತುಗಳು. ಇದೇನು ಹೊಸದಲ್ಲ. ಯಾವ್ದನ್ನ ಹೊಸದಿದ್ರೆ ಹೇಳ್ರಿ ನಮಗೆ.
ಈಗ ಸಿ ಟಿ ರವಿ ಅವರು ಒಂದು ದೂರು ಕೊಟ್ಟಿದ್ದಾರೆ, ಡಿ ಕೆ ಶಿವಕುಮಾರ್ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ನನ್ನ ಕೊಲೆ ಮಾಡಕ್ ಪ್ರಯತ್ನ ಪಟ್ರು, ಅಲ್ಲಿ ಗುಂಡಾಗಳು ಬಂದು ನನ್ನ ಮೇಲೆ ಹಲ್ಲೆ ಮಾಡಿದ್ರು ಅಂತ ಹೇಳಿ.
ಅದು ನನಗೆ ಗುರ್ತಿಲ್ರಿ. ಈ ತರ ಮಾತು ಮೊದಲು ಹೇಳ್ಬೋದಾಗಿತ್ತಲ್ಲ, ಅವಾಗ ಯಾಕೆ ಹೇಳಿದ್ರು ನೋಡ್ರಿ? ಆ ಥರ ಯಾರನ್ನ ಆ ಥರ ಯಾರನ್ನ ನೀವು ಅಂತ ಹುಚ್ಚ ಶಬ್ದಗಳಲ್ಲಿ ನೀವು ಬೈದ್ರೆ ಆಕ್ರೋಶ ಜನ ತೋರ್ಸೇ ತೋರಿಸ್ತಾರೆ. ಆಕ್ರೋಶ ತೋರ್ಸಲ್ವಾ ಜನ? ಅದೇನ್ ಪ್ಲಾನ್ಡ್ ಇದೆಯಾ? ಅದು ಅನ್ಪ್ಲಾನ್ಡ್ ಆಗಿ ರೂಮರ್ ಆದಾಗ ಜನ ಬಂದು ಗಲಾಟೆ ಮಾಡ್ತಾರೆ, ಬೈತಾರೆ. ಅದನ್ನ ಆ ರೀತಿಯಾಗಿ ಅವ್ರು ಮಾತನಾಡ್ತಿದ್ರೆ ಕಾನೂನಿದೆ, ಕಂಪ್ಲೇಂಟ್ ಕೂಡ ಕೇಳ್ರಿ.
ಸರ್, ಒಂದೇ ಸ್ಪೀಕರ್ ಕ್ರಮ ತಗೋದಿದ್ರೆ ನಿಮ್ ಸ್ಟ್ಯಾಂಡ್ ಏನು?
ಆ
ಸ್ಪೀಕರ್ ಏನಾದ್ರ ಬಗ್ಗೆ ಕ್ರಮ ತಗೋದ್ರೆ ನಿಮ್ ಸ್ಟ್ಯಾಂಡ್ ಏನಿರುತ್ತೆ?
ಏನ್ ಸ್ಟ್ಯಾಂಡ್ ಏನು?
ಪಾರ್ಟಿ ಪಾರ್ಟಿ ಸ್ಟ್ಯಾಂಡ್ ಏನಿರುತ್ತೆ?
ಪಾರ್ಟಿ ಸ್ಟ್ಯಾಂಡ್ ಏನಿದೆ? ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟು ಕಾನೂನು ಪ್ರಕಾರವಾಗಿ ಕ್ರಮ ತಗೊಳ್ತತೆ.
ಅದು ಅಸ ಹೌಸ್ ಒಳಗಾಗಿದ್ದಲ್ಲ ಸರ್ ಇನ್ಸಿಡೆಂಟ್.
ಅಲ್ಲ ಸರ್, ಅದು ಕಾನೂನು ಪ್ರಕಾರ ಆಯ್ತು. ಈ ಸಂವಿಧಾನಾತ್ಮಕವಾಗಿ ಅಂತವ್ರು ಸ- ಈ ವಿಧಾನ ಪರಿಷತ್ನಲ್ಲಿ ಈ ರೀತಿ ಮಾತಾಡ್ತಾರಲ್ಲ.
ಅಲ್ಲ, ದಟ್ ಇಸ್ ಅಲ್ಲ that is in due course of time ಅದು.